ನೋಡಿ, ಇಲ್ಲೊಂದು ಪರಾತನ ತಗೊಂಡ್ಬಿಟ್ಟು ಇದ್ರ ಒಳಗಡೆ ನಾವು ಜಡಿ ಮಾಡ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕೋಬೇಕು. ಪ್ಯೂರ್ ಗೋಧಿ ಹಿಟ್ಟು, ಇದರಲ್ಲಿ ಯಾವುದೇ ಥರ ಮೈದಾ ಏನೂ ಮಿಕ್ಸ್ ಇಲ್ಲ.
ಓಕೆ.
ಸೊ ಪ್ಯೂರ್ ಗೋಧಿ ಹಿಟ್ಟು, ಇವನ್ ಸೋಯಾ ಕೂಡ ಕೆಲವೊಬ್ಬರು ಗೋಧಿ ಹಿಟ್ಟು ಬೀಸ್ಬೇಕಾದ್ರೆ ಹಾಕ್ತಾರೆ.
ಹ್ಞೂ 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 ಹಾಂ ಹಾಂ
ಸೊ ಅದಿದ್ರೆ ತಗೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ಅಡಿಷ್ನಲ್ ಆಗಿ ಏನು ಹಾಕೋಕೆ ಹೋಗಬೇಡಿ, ಪ್ಯೂರ್ ಗೋಧಿ ಹಿಟ್ಟನ್ನೇ ಬಳಸಿ.
ಓಕೆ.
ಇವಾಗ ರುಚಿಗೆ ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ಅರಿಶಿನದ ಪುಡಿ ಹಾಕೊಳ್ಳೋಣ. ಯಾಕಂದರೆ ಇದು ನಾವು ಗೋಧಿ ಗೋಧಿ ಹಿಟ್ಟು ಕಲಿಸ್ತಾ ಇದ್ದೀವಲ್ಲ ಆಶಾ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ.
ಮತ್ತು ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದ್ರ ಒಳಗಡೆ ನಾವು ಸಕ್ಕರೆನ ಪುಡಿ ಮಾಡಿರ್ತೀವಲ್ಲ ಆಶಾ, ಆ ಸಕ್ಕರೆ ಪುಡಿನ ಹಾಕೋತಾ ಇದ್ದೀನಿ.
ಹಾಂ ಹಾಂ
ಎರಡು ಸ್ಪೂನಷ್ಟು ಹಾಕೊಳ್ಳಿ. ಇದು ನನ್ನ ದೊಡ್ಡದಿದೆ ಸ್ಪೂನು, ಸೊ ಹಾಗಾಗಿ ನಾನು ಒಂದೇ ಸರ್ತಿಗೆ ಹಾಕೊಂಡಿದ್ದೀನಿ. ಚಿಕ್ಕ ಸ್ಪೂನ್ ಇದ್ದರೆ ಎರಡು ಸ್ಪೂನ್ ಹಾಕೊಳ್ಳಿ, ದಪ್ಪ ಸ್ಪೂನ್ ಇದ್ದರೆ ಒಂದು ಸ್ಪೂನ್ ಹಾಕೊಳ್ಳಿ.
ಓಕೆ
ಏನಾಗುತ್ತಪ್ಪ ಈ ಥರ ಹಾಕೊಳ್ಳೋದ್ರಿಂದ ಅಂದರೆ ಟೆಕ್ಸ್ಚರು ತುಂಬ ಚೆನ್ನಾಗಿ ಬರುತ್ತೆ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಆಶಾ.
ಓಕೆ.
ತುಂಬ ಡಿಫ್ರೆಂಟಾಗಿ ಮತ್ತು ಯುನೀಕಾಗಿ ಒಂದು ಹೋಳಿಗೆನ ಮಾಡ್ತಾಯಿದ್ದೀವಿ ಆಶಾ.
ಓಕೆ.
ಅದಕ್ಕೆ ನೀವು ಒಬ್ಬಟ್ಟು ಅಂತ ಕರಿತೀರಲ್ಲ, ಹಾಂ.
ಹೌದು, ಒಬ್ಬಟ್ಟು.
ಸೊ ಈ ಥರ ಮಾಡಿ ನೋಡಿ, ಆಮೇಲೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಪ್ರತಿ ಹಬ್ಬದಲ್ಲೂ ಇದೇ ಮಾಡ್ತಾರೆ ಪ್ರತಿಭಾ.
ಹೌದು ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಒಂದೇ ಸರ್ತಿ ಜಾಸ್ತಿ ನೀರು ಹಾಕೋಂಗಿಲ್ಲ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚಪಾತಿ ಹದಕ್ಕೆ ಇದನ್ನು ಕಲಿಸ್ಕೊಂಡು ಬರೋಣ ಆಶಾ.
ಓಕೆ.
ನೀವು ಚಪಾತಿಗೆ ತುಂಬಾ ಟೈಟ್ ಹಿಟ್ಟು ಕಲಿಸ್ಕೋತಿದ್ರೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ, ಇಲ್ಲ ನಾರ್ಮಲಾಗಿ ಕಲಿಸ್ಕೋತಿದ್ರೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋತಿದ್ರೆ ಅದೇ ಥರ ಇಡಬೇಕು.
ಹಾಂ ಓಕೆ, ಸ್ವಲ್ಪ ಸಾಫ್ಟ್ ಆಗಿರ್ಬೇಕಾ ಇದು?
ಸ್ವಲ್ಪ ಸಾಫ್ಟ್ ಇರಬೇಕು, ಇರಬಾರ್ದು.
ಪೂರಿ ಹಿಟ್ಟು ಥರ ಗಟ್ಟಿ ಇರಬಾರ್ದು. ಓಕೆ.
ನೋಡಿ, ಇವನ್ ಚಪಾತಿಗೂ ಕೂಡ ಇದೇ ಥರ ಹಿಟ್ಟು ಕಲಸಿದ್ರೆ ಚಪಾತಿ ತುಂಬ ಸಾಫ್ಟ್ ಆಗುತ್ತೆ ಆಶಾ.
ಹಾಂ ಓಕೆ.
ನೋಡಿ, ಇವಾಗ ನೆಕ್ಸ್ಟ್ ಇದ್ರೊಳಗಡೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇದನ್ನು ಮಿತ್ಕೊಳ್ಳೋಣ.
ಇದು ಚೆನ್ನಾಗಿ ನಾದಬೇಕಲ್ವ ಪ್ರತಿಭಾ?
ಹೌದು, ಇವಾಗ ಇದು ಹಿಟ್ಟು ಚೆನ್ನಾಗೆ ಮಿದ್ದಾಗಿದೆ ಅಲ್ಲ.
ಹಾಂ
ಇವಾಗ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಹೂರ್ಣನ ಯಾವ ಥರ ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಇಲ್ಲಿ ಹುರ್ಗಡ್ಲೆನ ತಗೊಂಡಿರೋದು ನಾ ಡೈರೆಕ್ಟಾಗಿ ಗ್ಲಾಸಲ್ಲೇ ಹಾಕೊಂಡಿದ್ದೀನಿ. ಯಾಕಂದರೆ ನೀವು ಕರೆಕ್ಟ್ ಮೆಜರ್ಮೆಂಟನ್ನು ಫಾಲೋ ಮಾಡಿ, ನಿಮ್ಮದು ಒಬ್ಬಟ್ಟು ಎಲ್ಲಿ ಹಾಳಾಗಂಗಿಲ್ಲ. ಮತ್ತು ಯಾವಾಗಲೂ ನಾವು ತೊಗರಿಬೇಳೆ ಕಡಲೆಬೇಳೆ ಯೂಸ್ ಮಾಡ್ತೀವಿ ಅಶ, ಅದು ಕುದಿಸ್ಬೇಕು.
ಹೌದು. ಹ್ಞೂ
ಇವತ್ತು ಆ ಥರ ಮಾಡದೆ ಇದು ನಾವು ಒಂದು ತುಂಬ ಯುನೀಕ್ ಒಬ್ಬಟ್ಟು ಅಂತಲೂ ಅನ್ಬೋದು. ಇದು ಉತ್ತರ ಕರ್ನಾಟಕ ಸ್ಟೈಲಲ್ಲಿನೂ ಮಾಡ್ತಾರೆ ಆಶಾ, ಮತ್ತು ಮಹಾರಾಷ್ಟ್ರದಲ್ಲಿನೂ ಈ ಗೌರಿ ಗಣೇಶ ಎಲ್ಲ ಇರುತ್ತಲ್ಲ ಆ ಟೈಮಲ್ಲಿನೂ ಕೂಡ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಓಕೆ
ಸೊ ನೋಡಿ, ಇವಾಗ ನೀವು ಯಾವುದೇ ಮೆಜರ್ಮೆಂಟ್ ತಗೊಳ್ಳಿ, ಸೇಮ್ ಮೆಜರ್ಮೆಂಟು ಸೇಮ್ ಕಪ್ಪನ್ನು ಫಾಲೋ ಮಾಡಿ. ಇವಾಗ ಇದು ಹೆಂಗೂ ಹುರ್ಗಡ್ಲೆ, ಇದಕ್ಕೆ ಫುಟಾಣಿ ಕೂಡ ಅಂತೀವಿ, ಇದು ಆಲ್ರೆಡಿ ಹುರಿದಿರೋದೇ ಇರುತ್ತೆ. ಸೊ ಇದನ್ನು ಇವಾಗ ನಾವು ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೋಬೇಕು.
ಓಕೆ, ಒಂದು ಗ್ಲಾಸು.
ಒಂದು ಗ್ಲಾಸು, ನೀವು ಎಷ್ಟು ತಗೋತೀರಾ ಅಷ್ಟು ಕ್ವಾಂಟಿಟಿ.
ಓಕೆ. ಹಾಂ
ಇದ್ರ ಒಳಗಡೆ ನಾವು ನೀರು ಹಾಲು ಏನೂ ಹಾಕೋಬಾರ್ದು.
ಓಕೆ
ಎಷ್ಟು ಸಣ್ಣ ಪೌಡ್ರ್ ಮಾಡೋಕ್ಕಾಗುತ್ತೆ ಅಷ್ಟು ಸಣ್ಣ ಇದನ್ನು ಪೌಡ್ರ್ ಮಾಡ್ಕೊಂಡು ಬರಬೇಕು.
ಓಕೆ, ಮಾಮೂಲು ಕಡಲೆ ಹಿಟ್ಟಿರುತ್ತಲ್ಲ ಆ ಥರ ಪೌಡ್ರ್ ಮಾಡ್ಕೊಂಡು ಬರಬೇಕಲ್ಲ?
ಹೌದು ಹೌದು.
ಓಕೆ.
ಕೆಳಗಡೆ ಒಂದು ಬುಟ್ಟಿನ ಇಟ್ಕೊಂಡು ಮೇಲ್ಗಡೆ ಒಂದು ಜಡಿನ ತಗೊಂಡಿರೋದು. ಆಮೇಲೆ ನಾವೇನು ಪೌಡ್ರ್ ಮಾಡ್ಕೊಂಡು ಬಂದ್ವಲ್ಲ ಹುರ್ಗಡ್ಲೆದು, ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ. ಓಕೆ.
ಸೊ ಇಲ್ಲಿ ತೋರಿಸ್ತೀನಿ ಪೌಡರ್ ಯಾವ ಥರ ಇರಬೇಕಂದ್ರೆ ನೋಡಿ, ತುಂಬ ಫೈನ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಇದೇ ಥರ ಮಾಡ್ಕೋಬೇಕು. ಇವಾಗ ನೆಕ್ಸ್ಟ್ ಇದು ಜಡಿ ಮಾಡ್ಕೋಬೇಕು. ಈ ಥರ ಜಡಿ ಮಾಡ್ಕೊಳ್ಳೋದ್ರಿಂದ ನಮ್ಮದು ಏನು ಒಬ್ಬಟ್ಟಿರುತ್ತಲ್ಲ ಆಶಾ, ಹೋಳಿಗೆ ಅಂತೀವಿ ನಾವು, ಅದು ಚೆನ್ನಾಗಿ ಉಬ್ಬುತ್ತೆ.
ಹಾಂ ಹಾಂ. ಓಕೆ. ಓ.
ಆಮೇಲೆ ಎಲ್ಲಿ ಸೀಳಂಗಿಲ್ಲ, ಒಡೆಯಂಗಿಲ್ಲ,
ಹೌದು, ಸಣ್ಣ ಸಣ್ಣ ತರಿ ತರಿ ಉಳಿದಿದ್ರು ಇದ್ರಲ್ಲಿ ಕ್ಲಿಯರ್ ಆಗುತ್ತಲ್ಲ.
ಕ್ಲಿಯರ್ ಆಗುತ್ತೆ.
ಓಕೆ.
ಸೊ ಹಾಗಾಗಿ ಇದು ಜಡಿ ಮಾಡ್ಕೊಳ್ಳೇಬೇಕು.
ಹ್ಞೂ ಹ್ಞೂ.
ಇಲ್ಲ ನಮ್ಗೆ ತರಿ ತರಿ ನಡೆಯುತ್ತೆ, ಜಡಿ ಬೇಡ ಅಂದ್ರೂ ಮಾಡ್ಕೋಬೋದು.
ಓಕೆ.
ನೋಡಿ, ಇದನ್ನು ಜಡಿ ಆಗಿದೆ, ಒಂದೊಂದು ಎಲ್ಲೋ ಒಂದೊಂದು ದಪ್ಪ ಉಳಿದಿದೆ ನೋಡಿ ಆಶಾ.
ಹೌದು.
ಸೊ ಇದಷ್ಟೇ ನಾವು ತಕ್ಕೊಂಡು ಬಿಡೋಣ.
ಹಾಂ ಹಾಂ.
ತುಂಬ ಸೂಪರ್ ಫೈನ್ ಆಗಿದೆ ಆಶಾ, ಇದು ಚೆನ್ನಾಗಾಗಿದೆ.
ಹೌದು.
ಇವಾಗ ನಾವು ಇದನ್ನು ಪಕ್ಕಕ್ಕಿಡೋಣ.
ಹ್ಞೂ.
ನೋಡಿ, ಯಾವ ಕಪ್ ಮೆಜರ್ಮೆಂಟಿಂದ ನಾವು ಹುರ್ಗಡ್ಲೆ ತೊಗೊಂಡಿವಲ್ಲ ಆಶಾ, ಅದೇ ಕಪ್ ಮೆಜರ್ಮೆಂಟಿಂದ ಇಲ್ಲಿ ನಾನು ಒಂದು ಕಪ್ಪದಷ್ಟು, ಅಂದರೆ ನಾನು ಈ ಗ್ಲಾಸ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ.
ಹೌದು.
ಸೊ ಈ ಒಂದು ಗ್ಲಾಸಿಂದ ಬೆಲ್ಲನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ. ಓಕೆ.
ಇದನ್ನು ನಾವು ಡೈರೆಕ್ಟಾಗಿ ಅದರಲ್ಲಿನೂ ಕೂಡ ಹಾಕೋಬೋದು, ಬಟ್ ಆ ಥರ ಮಾಡೋದ್ರಿಂದ ಗಂಟಾಗಿ ಟೈಮ್ ತುಂಬ ಜಾಸ್ತಿ ತಗೊಳುತ್ತೆ.
ಹ್ಞೂ. ಓಕೆ.
ಇದೇನು ಪಾಕ ತಗೊಳ್ಳೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಜಸ್ಟ್ ಒಂದು ಸ್ವಲ್ಪ ಬೆಲ್ಲ ತೊಯ್ಯೋಷ್ಟೇ ನೀರನ್ನು ಹಾಕೊಂಡಿರೋದು. ಇಲ್ಲಿ ನೋಡಿ ನೋಡಿ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಇಲ್ಲಿ ಬರೀ ಬೆಲ್ಲನ ಕರ್ಗಿಸ್ಕೊತಾ ಇರೋದು.
ಹಾಂ.
ಸೊ ಜಾಸ್ತಿ ಕುದಿ ಬರಬಾರ್ದು ಬೆಲ್ಲ.
ಓಕೆ.
ನೋಡಿ, ಕುದಿ ಬರೋಕ್ಕಿಂತ ಮುಂಚೆನೆ ಬೆಲ್ಲ ಕರಗಿದೆ ಆಶಾ.
ಹೌದು.
ಸೊ ಇವಾಗ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಪಕ್ಕಕ್ಕಿಡೋಣ.
ಓಕೆ.
ನೋಡಿ, ಒಂದು ಕಡಾಯಿ ತಗೊಂಡು ಇದ್ರ ಒಳಗಡೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕೊಳ್ಳೋಣ ಆಶಾ.
ಓಕೆ.
ತುಪ್ಪ ಹಾಕೊಂಡ ನಂತರ ನಾವೇನು ಜಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಹುರ್ಗಡ್ಲೆ ಪುಡಿ, ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ. ಓಕೆ.
ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವು ಹುರ್ಕೋಬೇಕು.
ಓಕೆ.
ಇದ್ರ ಕಲರ್ ಚೇಂಜ್ ಆಗುತ್ತೆ ಮತ್ತು ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ.
ಅಲ್ಲಿ ತನಕ ಹುರ್ಕೋಬೇಕು. ಇದೇನು ಜಾಸ್ತಿ ಹೊತ್ತೇನು ಟೈಮ್ ತೊಗೊಳಂಗಿಲ್ಲ, ಒಂದು ನಾಲ್ಕರಿಂದ ಐದು ನಿಮಿಷ ಸಾಕು.
ಓಕೆ.
ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅದು ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಮತ್ತು ವಿಶ್ಫುಲ್ ಅಡುಗೆ ಮನೆಯದು ಸ್ನ್ಯಾಕ್ಸ್ ಐಟಮ್ಸು, ಮಸಾಲ ಖಾರಗಳು ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀವಿ. ಆ ನಂಬರ್ಗೆ ಮೆಸೇಜ್ ಮಾಡಿದರೆ, ಅಂದರೆ ವಾಟ್ಸಪ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಕಾಲ್ ಮಾಡಿದರೆ ಕಾಲನ್ನು ಎತ್ತೋಕ್ಕಾಗೋದಿಲ್ಲ, ಹಾಗಾಗಿ ನೀವು ಮೆಸೇಜ್ ಮಾಡಿದರೆ ಸಾಕು, ಅಲ್ಲಿ ನಾವು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡಬಹುದು. ನೋಡಿ, ಇದು ತುಂಬ ಚೆನ್ನಾಗಿ ಹುರಿದಿದೆ, ಕೆಂಪು ಬಣ್ಣ ಬಂದಿದೆ, ಇಲ್ಲಿ ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಕಲರ್ ಬಂದಿದೆ, ಗಮ್ ಅಂತ ವಾಸನೆ ಬರ್ತಾ ಇದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ನೆಕ್ಸ್ಟ್ ಇದ್ರ ಒಳಗಡೆ ಬೆಲ್ಲನ ಕರಗಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಈ ಬೆಲ್ಲದ ನೀರನ್ನು ಜರಡಿ ಮಾಡಿ ಹಾಕೊಳ್ಳೋಣ.
ಓಕೆ.
ನೋಡ್ಬಿಟ್ಟು ಹಾಕೊಳ್ಳಿ, ತುಂಬ ಲೂಸ್ ಆಗುತ್ತೆ ಅಥವಾ ನೀರು ಜಾಸ್ತಿ ಹಾಕಿದ್ರೆ ಕಷ್ಟ ಆಗುತ್ತೆ, ಆವಾಗ ನೋಡ್ಬಿಟ್ಟು ಹಾಕೊಳ್ಳಿ.
ಹಾಂ ಹಾಂ ಹಾಂ. ಹೌದು.
ನೋಡಿ, ಈ ಥರ ಮಾಡೋದ್ರಿಂದ ಗಂಟಾಗಂಗಿಲ್ಲ, ಬೆಲ್ಲ ಒಡಿಬೇಕನ್ನೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಒಂದು ಸರ್ತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆಯ್ತಲ್ಲ, ಇವಾಗ ನೆಕ್ಸ್ಟ್ ಇದ್ರ ಒಳಗಡೆನೂ ಕೂಡ ಒಂದು ಸ್ವಲ್ಪ ಅರಿಶಿಣದ ಪುಡಿನ ಹಾಕೊಳ್ಳೋಣ.
ಹ್ಞೂ. ಓಕೆ.
ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆನ್ ಮಾಡ್ಕೊಳ್ಳೋಣ. ಕೈ ಬಿಡದೆ ಇಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮನ್ನು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ನಾವು ಹುರಿದಂಗೆ ಮಾಡ್ದಂಗೆ ಆಶಾ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಬಟ್ ಇದು ಹೂರ್ಣ ನಮ್ಗೆ ಇನ್ನೂ ಗಟ್ಟಿ ಬೇಕು.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಏನು ಮಾಡೋಣ, ಇವಾಗ ನಾವೇನು ಹಸಿದ ಹುರ್ಗಡ್ಲೆ ಪುಡಿ ಇರುತ್ತಲ್ಲ, ಅದನ್ನು ಇದ್ರ ಮೇಲ್ಗಡೆ ಈ ಥರ ಉದುರಿಸ್ಕೊಳ್ಳೋಣ.
ಹಾಂ ಹಾಂ. ಓಕೆ.
ಹುರಿದೇ ಹಾಕೋಬೇಕಂತೇನಿಲ್ಲ, ಇದೇ ಥರ ಕೂಡ ಹಾಕೋಬೋದು.
ಹ್ಞೂ. ಓಕೆ.
ಹಾಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಕೆಲವೊಬ್ರು ಒಂದೇ ಸರಿ ಬೆಲ್ಲದ ನೀರು ಜಾಸ್ತಿ ಆಗಿ ಪ್ರತಿಭಾ ಲೂಸ್ ಆಯಿತು ಅಂತ ಟೆನ್ಷನ್ ತಗೊತಾರೆ.
ಹೌದು ಹೌದು, ಅದಕ್ಕೆ ಈ ಟ್ರಿಕ್ಕನ್ನು ಇವತ್ತು ಇಲ್ಲಿ ನಾವು ತೋರಿಸಿರೋದು.
ಓಕೆ. ಹೌದು.
ಸೊ ಭಯ ಪಡೋದೇನು ಬೇಡ. ಒಂದು ಸ್ವಲ್ಪ ಹಸಿ ಹುರ್ಗಡ್ಲೆ ಹಿಟ್ಟನ್ನು ಕೂಡ ಈ ಥರ ಹಾಕ್ಕೊಂಡು ಇಲ್ಲಿ ನಾವು ಹೂರ್ಣನ ಮಾಡ್ಕೋಬೋದು.
ಓಕೆ.
ಪರ್ಫೆಕ್ಟ್ ಹೂರ್ಣ ರೆಡಿಯಾಗಿದೆ. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಇದು ನೋಡಾಶ, ಎಲ್ಲಿ ಅಂಟ್ತಾ ಇಲ್ಲ ಇವಾಗ, ತುಂಬ ಚೆನ್ನಾಗಾಗಿದೆ.
ಹ್ಞೂ. ಹೌದು. ಪ್ಯಾನಿಂದ ಬಿಡ್ತಾ ಇದೆ ನೋಡಿ ಪ್ರತಿಭಾ.
ಹೌದು, ಇವಾಗ ಇದ್ರ ಒಳಗಡೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ.
ಓಕೆ.
ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ ಅಂದರೆ ಚೆನ್ನಾಗಿ ಟೆಕ್ಚರ್ ಬರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, ಬೆಲ್ಲದ ಆ ಥರ ಪಾಕ್ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಎಲ್ಲಿ ಗಂಟಾಗಿಲ್ಲ, ತುಂಬ ಬೇಗ ನಮ್ದು ಇಲ್ಲಿ ಹೂರ್ಣ ರೆಡಿ ಆಯಿತು.
ಹ್ಞೂ. ಹೌದು.
ಇವಾಗ ಇದನ್ನು ಸ್ವಲ್ಪ ಆರೋಕ್ಕೆ ಬಿಟ್ಬಿಡೋಣ.
ಓಕೆ, ತಣ್ಣಗಾಗಬೇಕಲ್ಲ.
ಹೌದು, ನೋಡಿ ಇಲ್ಲಿ ಗೋಧಿ ಹಿಟ್ಟು ಚೆನ್ನಾಗಿ ನೆಂದಿದೆ.
ಓಕೆ.
ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ಮೆತ್ಕೊಳ್ಳೋಣ.
ಹ್ಞೂ.
ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹಿಟ್ಟು.
ಓಕೆ. ಹೌದು.
ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟಾಗಿ ಬಂದಿದೆ. ಹೂರ್ಣ ಮಾಡೋಕ್ಕಿಂತ ಮುಂಚೆನೇ ನಾವು ಗೋಧಿ ಹಿಟ್ಟು ಕಲಸ್ಕೊಂಡಿಟ್ರೆ ಹೂರ್ಣ ಆಗೋ ತನಕ ನೆನೆಯುತ್ತೆ.
ಹ್ಞೂ ಹ್ಞೂ.
ತುಂಬ ಜಾಸ್ತಿ ಹೊತ್ತೆ ನೆನೆಸ್ಬೇಕಂತೇನಿಲ್ಲ ಇದು.
ಹಾಂ ಹಾಂ. ಗೋಧಿ ಹಿಟ್ಟು ಬದಲು ಬೇರೆ ಏನಾದ್ರು ಹಾಕೋಬೋದಾ ಪ್ರತಿಭಾ?
ನೀವು ಚಿರೋಟಿ ರವೆಯಲ್ಲಿ ಮಾಡ್ಕೋತಿದ್ರೆ ಮಾಡ್ಕೊಳ್ಳಿ, ಮೈದಾ ಅಲ್ಲಿ ಮಾಡ್ಕೋತೀವಿ ಅಂದರೆ ಮಾಡ್ಕೋಬೋದು.
ಓಕೆ. ಓಕೆ.
ಬಟ್ ಗೋಧಿ ಹಿಟ್ಟಲ್ಲಿ ಅಂದರೆ ಹೆಲ್ದಿಯಾಗಿರುತ್ತಲ್ಲ, ಮತ್ತು ತುಂಬ ಸಾಫ್ಟ್ ಇರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ.
ಎರಡು ದಿವಸ ಇಟ್ಟಿದ್ರೂ ಸಾಫ್ಟಾಗಿರುತ್ತೆ ಒಬ್ಬಟ್ಟು.
ಓಕೆ.
ಇವಾಗ ಮಿದ್ದಾದ ನಂತರ ಚಿಕ್ಕದು ಹುಳೆನ ಮಾಡ್ಕೊಳ್ಳೋಣ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳೋಣ, ಅಂಟಂಗಿಲ್ಲ ಕೈಗೆ.
ಹಾಂ ಹಾಂ ಹಾಂ.
ನೋಡಿ, ಇವಾಗ ನಾವು ಹೂರ್ಣ ಏನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆರಿದೆ ಹೂರ್ಣ.
ಹ್ಞೂ ಹ್ಞೂ ಹ್ಞೂ.
ಇವಾಗ ನೀಟಾಗಿ ಈ ಥರ
ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ ಪ್ರತಿಭಾ.
ನೋಡಿ. ಹೂರ್ಣ ಯಾರೂ ಅನ್ನಂಗಿಲ್ಲ ಆಶಾ, ಇದು ಹೂರ್ಣ ಅಂತ.
ಹೌದು.
ಬೆಣ್ಣೆ ಬೆಣ್ಣೆ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ, ಸಾಫ್ಟಾಗಿ ಬಂದಿದೆ.
ನೀವು ಸ್ವೀಟ್ ಮೇಲೆ ಎಷ್ಟು ಹೂರ್ಣ ಹಾಕೋಬೇಕನ್ನೋದು ಇಲ್ಲೇ ನೀವು ಡಿಸೈಡ್ ಮಾಡ್ಬೋದು.
ಓಕೆ.
ಇವಾಗ ಇದನ್ನು ಕ್ಲೋಸ್ ಮಾಡ್ಕೊಳ್ಳೋಣ.
ಚಿಕ್ಕ ಸೈಜು, ದೊಡ್ಡ ಸೈಜು ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು.
ಹ್ಞೂ ಹ್ಞೂ
ಬಟ್ ಇವತ್ತೇ ಒಬ್ಬಟ್ಟು ಒತ್ತೋಕ್ಕೂ ಕೂಡ ಆಶಾ ನಾವು ಒಂದು ಡ್ರಾಪು ಕೂಡ ಎಣ್ಣೆ ಯೂಸ್ ಮಾಡ್ತಾಯಿಲ್ಲ.
ಹ್ಞೂ ಓಕೆ.
ಯೂಶ್ವಲಿ ಎಣ್ಣೆಯಲ್ಲಿನೇ ಮಾಡ್ತೀವಲ್ಲ.
ಹೌದು, ಎಣ್ಣೆನಲ್ಲೇ ಮಾಡೋದು.
ಹ್ಞೂ ಡಯಟ್ ಮಾಡೋರು ಕೂಡ ಇದನ್ನು ತಿನ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಣ್ಣೆ ಇಲ್ಲದೇ ನಾವು ಇದನ್ನು ಒಬ್ಬಟ್ಟನ್ನು ಒತ್ಕೋಬೋದು ಆಶಾ ನಾವು.
ಓಕೆ.
ನೋಡಿ, ಕ್ಲೋಸ್ ಮಾಡೋಣ. ಸ್ವಲ್ಪ ಎಣ್ಣೆ ಕೈ ಈ ಥರ ಫಿಂಗರ್ ಕಚ್ಕೊಂಡು ಎಕ್ಸ್ಟ್ರಾ ತುಂಬ ಜಾಸ್ತಿ ಇದೆ ಅಂದರೆ ತಕ್ಕೊಳ್ಳಿ.
ಹ್ಞೂ ಹ್ಞೂ ಇಲ್ಲಾಂದರೆ ಹಾಗೆ ಇರಲಿಲ್ಲ.
ಹಾಂ, ಇದೇ ಥರ ಫೋಲ್ಡ್ ಮಾಡ್ಕೊಳ್ಳೋಣ.
ಓಕೆ
ನೋಡಿ ನೋಡಿ ಕೆಳಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ ಆಶಾ.
ಓಕೆ.
ಆಮೇಲೆ ನಾವು ಮಾಡ್ಕೊಂಡಿರೋಂಥ ಉಂಡೆನ ಇಟ್ಕೊಳ್ಳೋಣ.
ಡಿಫ್ರೆಂಟ್ ಆಗಿದೆ ಅಲ್ಲ ಪ್ರತಿಭಾ?
ತುಂಬ ಡಿಫ್ರೆಂಟ್ ಆಶಾ.
ಎಣ್ಣೆ ಹಾಕಿಯೇ ಮಾಡಬೇಕು, ಎಣ್ಣೆ ತಿನ್ನಲ್ಲ ನಾವು ಅಂತಾರೆ ಕೆಲವರು.
ಹೌದು, ತುಂಬ ಚೆನ್ನಾಗಿ ತುಂಬ ಡಿಫ್ರೆಂಟಾಗಿದೆ. ಸೊ ಇದನ್ನು ಒತ್ತಬೇಕಾದ್ರೆ ತುಂಬ ಜಾಸ್ತಿ ಪ್ರೆಷರ್ ಕೂಡ ಅವಶ್ಯಕತೆಯೂ ಇಲ್ಲ.
ಹಾಂ ಹಾಂ ಹಾಂ
ಸೊ ನಾರ್ಮಲ್ ಆಗಿಯೇ ನಾವು ಈ ಥರ ಒತ್ತಿಬಿಟ್ಟು ಮಾಡ್ಕೋಬೋದು.
ಓಕೆ.
ನೋಡಿ, ಈ ಥರ ನಿಮಗೆ ಎಷ್ಟು ದಪ್ಪ ಬೇಕು, ಎಷ್ಟು ತೆಳು ಬೇಕು ಹಾಗೆ ಇಲ್ಲಿ ಲಟ್ಟಿಸ್ಕೋಬೋದು.
ಹೌದು,
ನೋಡಿ, ಇವಾಗ ಲಟ್ಟಿಸಾದ ನಂತರ ಇದನ್ನು ನಾವು
ತವಾ ಬಿಸಿ ಇದೆ. ಈಗ ಒಬ್ಬಟ್ಟು ಅರ್ದಿರೋದು ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನ ಇವಾಗ ತವಾ ಮೇಲೆ ಹಾಕಿದ್ದೀವಿ. ಬಿಸಿ ಇರಬಾರ್ದಲ್ವ ಪ್ರತಿಭಾ ತವಾ?
ತುಂಬ ಜಾಸ್ತಿ ಬಿಸಿ ಇರಬಾರ್ದು. ಚಪಾತಿ ಮಾಡೋಕ್ಕೆ ಎಷ್ಟು ಬಿಸಿ ಮಾಡ್ಕೋತೀವಿ ಅಷ್ಟೇ ಬಿಸಿ ಇರಬೇಕು.
ಓಕೆ, ಅಷ್ಟೇ ಸಾಕು. ಓಕೆ.
ಫ್ಲೇಮನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೋಬೇಕು ನೀವು.
ಹಾಂ, ಬೇಗ ಬೇಯುತ್ತೆ ಪ್ರತಿಭಾ ಇದು.
ಒಂದು ಹೌದು, ತುಂಬ ಬೇಗ ಬೇಯುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನೀವು ಬೇಕಂದರೆ ತುಪ್ಪ ಹಾಕೋಬೋದು. ಡಯಟ್ ಮಾಡೋರು ಇದನ್ನು ಕೂಡ ಹಾಕೊಳ್ಳೋದು ಅವಶ್ಯಕತೆ ಇಲ್ಲ.
ಇಲ್ಲ. ಓಕೆ.
ಹಾಂ, ಇವಾಗ ತಿರುಗಿಸ್ ನಂತರ ಆಶಾ ಕೆಳಗಡೆ ಸಿಹಿದೋಗುತ್ತೆ.
ಹಾಂ,
ಆವಾಗ ಫ್ಲೇಮನ್ನು ಫುಲ್ ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು. ಆಮೇಲೆ ಈ ಥರ ಇದನ್ನು ತಿರುಗಿಸ್ತಾನೇ ಇರಬೇಕು.
ಓಕೆ.
ನೋಡಿ, ಟಮ್ ಅಂತ ಉಬ್ತಾ ಇದೆ.
ಹ್ಞೂ ಹ್ಞೂ
ಇನ್ನು ಬೈಲಿ ಅಂತ ಬಿಟ್ಟರೆ ಕೆಳಗಡೆ ಒತ್ಬಿಡುತ್ತೆ.
ಕೆಳಗಡೆ ಒತ್ತು ಬಿಡುತ್ತೆ. ಓಕೆ.
ನೋಡಿ, ಎಷ್ಟು ಚೆನ್ನಾಗಿ ನಮ್ಮದು ಒಬ್ಬಟ್ಟು ರೆಡಿಯಾಗಿದೆ.
ಹಾಂ.
ಇವಾಗ ಇಲ್ಲಿನೂ ಕೂಡ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಆಮೇಲೆ ಇಮಿಡಿಯೇಟಾಗಿ ತಿರುಗಿಸ್ಕೋಬೇಕು.
ಹ್ಞೂ ಹ್ಞೂ ನೋಡು, ಪರ್ಫೆಕ್ಟಾಗಿ ಬಂದಿದೆ ಪ್ರತಿಭಾ.
ಹೌದು, ತುಂಬ ಚೆನ್ನಾಗಿ.
ಇವಾಗ ತಕ್ಕೊಬಿಡ್ಬೇಕನ್ಸತ್ತಲ್ಲ?
ಹೌದು, ಇದು ಒಂದು ಸರ್ತಿ ಈ ಥರ ಪ್ರೆಸ್ ಮಾಡ್ತಾ ಆಮೇಲೆ ಇದೇ ಥರ ತಿರುಗಿಸ್ತಾನೆ ತಕ್ಕೋಬೇಕು.
ಓಕೆ. ಹ್ಞೂ ಓಕೆ.
ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಈ ಸೈಡೂ ಕೆಂಪು ಬಣ್ಣ ಬಂದರೆ ಈ ಥರ ಪ್ರೆಸ್ ಮಾಡ್ತಾ ಬೇಯಿಸ್ಕೋಬೋದು.
ಓಕೆ.
ನೋಡಿ, ಒಬ್ಬಟ್ಟಕ್ಕೆ ಈ ಥರ ಕಲರ್ ಬರಬೇಕು ಅಂತ ನೋಡಿ, ಪರ್ ಫಸ್ಟ್ ಕ್ಲಾಸ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ.
ಹೌದು. ಹ್ಞೂ ಹ್ಞೂ
ಇದು ಸಿಹಿದೋಗಿಲ್ಲ, ತುಂಬ ಚೆನ್ನಾಗಿ ಕಲರ್ ಬಂದಿದೆ ಇದು.
ಹ್ಞೂ ಓಕೆ.
ನೋಡಿ, ಇವಾಗ ಇದನ್ನು ತಕ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿ ಒಬ್ಬಟ್ಟಿನ ಮೇಲೆ ಈ ಥರ ತುಪ್ಪ ಹಾಕೊಂಡು ತಿಂದರೆ ಆಶಾ
ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ ಪ್ರತಿಭಾ.
ತುಂಬ ಸಖತ್ತಾಗಿ ಅನ್ನಿಸ್ತೈತೆ. ನೋಡಿ, ಈ ತುಪ್ಪ ಹಾಕ್ಕೊಂಡು ಬೇಕಂದರೆ ಹಾಲದ ಜೊತೆ ಕೆಲವೊಬ್ರು ತಿಂತಾರೆ ಆಶಾ.
ಹ್ಞೂ ಹೌದು. ಹಾಂ ಹಾಂ ಹಾಂ
ಸೊ ನಾವು ಉತ್ತರ ಕರ್ನಾಟಕ ಸೈಡಲ್ಲಿ ಒಬ್ಬಟ್ಟು ಅಂದರೆ ಹಾಲು ಒಬ್ಬಟ್ಟು.
ಹಾಂ ಹಾಂ ಓಕೆ.
ನೋಡಿ, ಇವಾಗ ನಿಮಗೆ ಈ ಥರ ತೆಗೆಯೋಣ. ತುಂಬ ಜಾಸ್ತಿ ಆಗಿದೆ ತುಪ್ಪ. ನೋಡಿ, ಬರೀ ಬೆರಳಿಂದ ಎಳೆದಿದ್ರೇ ಕಟ್ಟಾಗುತ್ತೆ.
ಹ್ಞೂ ಹ್ಞೂ
ನೋಡಿ ಎಷ್ಟು ಪರ್ಫೆಕ್ಟಾಗಿ ಅಂದರೆ ಇಲ್ಲಿ ನೋಡಿ ಹೂರಣ
ವಾವ್, ಎಷ್ಟು ದಿನ ಇಟ್ಕೊಂಡು ತಿನ್ಬೋದು ಪ್ರತಿಭಾ?
ಇದನ್ನು ನೀವು ಎರಡು ದಿವಸ ಇಟ್ಕೊಂಡು ತಿನ್ಕೋಬೋದು ಅಷ್ಟೇ.
ಓಕೆ,
ನೋಡಿ, ತುಂಬ ಸಖತ್ತಾಗಿ, ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ನೋಡಿ ಈ ಥರ ಒಂದು ಬೆರಳಿಂದನೂ ಕೂಡ ಕಟ್ ಮಾಡ್ಕೋಬೋದು. ಬಾಯಲ್ಲಿಟ್ಟರೆ ಮೆಲ್ಟ್ ಆಗ್ಬೋದು ನೋಡಿ. ನೋಡೋಶ ಟೇಸ್ಟ್. ಸೊ ಇವತ್ತಿಂದ ಈ ದಿಢೀರ್ obbattu recipe, instant obbattu recipe ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವು ಹೊರಗಡ್ಲೆಯಿಂದ ಈ ಥರ ಒಂದು ಒಬ್ಬಟ್ಟು ಮಾಡ್ತಿದ್ರೆ ಯಾವ ಥರ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ತುಂಬ ಚೆನ್ನಾಗಿದೆ ಪ್ರತಿಭಾ. ಕಡಲೆಯಿಂದ ಮಾಡಿದ್ದೀವಿ ಅನ್ನೋದು ಗೊತ್ತೇ ಆಗಲ್ಲ.
ಹೌದಲ್ಲ?
ಹ್ಞೂ,
ನೋಡಿ, ನೀವು ಈ ಥರ ಒಂದು ಒಬ್ಬಟ್ಟು ರೆಸಿಪಿನ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆ ಜೊತೆ wishful aduge ಮನೆಯಲ್ಲಿ.
thank you.
Thank you.